ಗೋಣಿಕೊಪ್ಪ ಬಸ್ ನಿಲ್ದಾಣದ ಹೆದ್ದಾರಿ ಅಂದರೆ ರಾಜ್ಯ ಹೆದ್ದಾರಿಯಲ್ಲಿ ನಿಂತು ನಾನು ಮಾತಾಡ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಈ ಬಂದ್. ವೀರ ಸೇನಾನಿಗಳ ಕೊಡಗು ನಾಡಿನಲ್ಲಿ ವೀರ ಸೇನಾನಿಗಳಿಗೆ ಅವಮಾನ ಆದರೆ ಸಹಿಸಲಿಕ್ಕಾಗತ್ತಾ? ಕೊಡಗು ಬಂದ್ಗೆ ನಾಗರಿಕರ ರೆಸ್ಪಾನ್ಸ್ ಯಾವ ರೀತಿ ಇದೆ? ಖಾಲಿ ಖಾಲಿ ಗೋಣಿಕೊಪ್ಪ ಬಸ್ ನಿಲ್ದಾಣ ಸಂಪೂರ್ಣ ಖಾಲಿ ಖಾಲಿ. ಸದಾ ಗಿಜಿಗಿಡುತ್ತಿದ್ದ ಗೋಣಿಕೊಪ್ಪ ಬಸ್ ನಿಲ್ದಾಣ ಇಂದು ಸಂಪೂರ್ಣ ಖಾಲಿ ಖಾಲಿ. ಕೊಡಗು ಬಂದು ಯಾಕೋಸ್ಕರ ಆಯಿತು? ಇದರ ಸಮಗ್ರ ಚಿತ್ರಣ ಕೊಡಗು ಧ್ವನಿಯಲ್ಲಿ. ವೀರ ಸೇನಾನಿಗಳಿಗೆ ಅವಮಾನ ಆಗಿರೋದನ್ನು ಯಾರೂ ಕೂಡ ಸಹಿಸಲಿಕ್ಕಾಗಲ್ಲ. ಅದಕ್ಕಾಗಿ ಕೊಡಗು ಬಂದ್ಗೆ ಕರೆ ನೀಡಿದ್ದಾರೆ. ಬಂದ್ ಕೂಡ ಯಶಸ್ವಿಯಾಗಿ ನಡೀತದೆ. ನಮ್ಮ ಜೊತೆಗೆ ಚಿನ್ನಪ್ಪ ಅವರು ಇದ್ದಾರೆ, ಈಗ ಅವ್ರ ಜೊತೆ ಮಾತಾಡೋಣ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವೀರಸೇನೆ ಬಗ್ಗೆ ಅವಮಾನ ಮಾಡಿದವ್ರನ್ನ ಖಂಡಿತವಾಗಿ ಸಹಿಸೋಕ್ಕಾಗೋದಿಲ್ಲ. ಅದರಿಂದ ಕೊಡಗು ಬಂದ್ ಕರೆ ಮಾಡಿದ್ದಾರೆ, ನಾವು ಅದ್ರ ಬಗ್ಗೆ ಬೆಂಬಲ ಕೊಡ್ತಾ ಇದ್ದೀವಿ. ಈ ಗೋಣಿಕೊಪ್ಪದಲ್ಲಿ ಎಲ್ಲ ನ ಗೋಣಿಕೊಪ್ಪ ನಗರದಲ್ಲಿ ಎಲ್ಲ ಅಂಗಡಿಗಳು, ಅಡುಗೆ ಮನೆಗಳು, ಬಸ್ಸು, ಆಟೋಗಳೆಲ್ಲ ಓಡೋದು ಕಮ್ಮಿ ಆಗಿದೆ. ಹಾಗೂ ಜನರು ಅಷ್ಟೇ, ಜನರು ಸುಮ್ಮನೆ ನಿಂತಿದ್ದಾರೆ ಬಸ್ ಕಾಯ್ಕೊಂಡು. ಯಾವುದು ಬಸ್ಸು ಓಡ್ತಾ ಇಲ್ಲ, ಒಂದು ಅಂಗಡಿ ಓಪನ್ ಆಗಿಲ್ಲ. ಪ್ರೋತ್ಸಾಹ ಇದೆ, ಕೊಡಗು ಬಂದ್ಗೆ ಪ್ರೋತ್ಸಾಹ ನೀಡಿದ್ದೀವಿ.
ನನ್ನ ಹಿಂಭಾಗದಲ್ಲಿ ಡೈರಿ ಹಾಲು ನಿರಂತರವಾಗಿ ಅದು ವ್ಯಾಪಾರವಾಗಿ ಇರ್ತದೆ. ಜೊತೆಗೆ ಪೊಲೀಸರು ಕೂಡ ಮುಂಜಾನೆಯಿಂದ ಬಸ್ ನಿಲ್ದಾಣಕ್ಕೆ ಬಂದು ವ್ಯವಸ್ಥೆಗಳನ್ನ ನೋಡ್ತಿದ್ದಾರೆ. K S R T C ಬಸ್ಗಳಿಗೆ ಯಾವುದೇ ಬಂದನ್ನ ವಿನಾಯಿತಿ ಕಾಣ್ತಾ ಇಲ್ಲ, ಸಂಚಾರ ಆರಂಭ ಮಾಡಿದ್ದಾರೆ. ಬಸ್ಗೂ ಕೂಡ ಸಾಕಷ್ಟು ಜನ ನನ್ನ ಹಿಂಭಾಗದಲ್ಲಿ ಕಾಯ್ತಿದ್ದಾರೆ. ಖಾಸಗಿ ಬಸ್ಗಳಂತೂ ಸಂಪೂರ್ಣವಾಗಿ ತನ್ನ ಸಂಚಾರವನ್ನು ಸ್ತಬ್ಧಗೊಳಿಸಿದೆ. ನಾಗರಿಕರು ಗ್ರಾಮೀಣ ಪ್ರದೇಶಕ್ಕೆ ಹೋಗಬೇಕಾದ್ರೆ ಈ ಒಂದು ಖಾಸಗಿ ಬಸ್ಸಿನ ಅವಶ್ಯಕತೆ ಇದೆ. ಆದರೆ ಇವತ್ತು ಖಾಸಗಿ ಬಸ್ಸು ಸಂಪೂರ್ಣವಾಗಿ ಬಂದ್ಗೆ ಬೆಂಬಲ ನೀಡಿ ತನ್ನ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಬಸ್ಸು ಕೂಡ ಈ ಬಸ್ ನಿಲ್ದಾಣದಲ್ಲಿ ಖಾಲಿಯಾಗಿದೆ. ಗೋಣಿಕೊಪ್ಪ ಮುಖ್ಯ ರಸ್ತೆಯಲ್ಲಿ ಖಾಸಗಿ ವಾಹನಗಳು ತನ್ನ ಸಂಚಾರವನ್ನು ಆರಂಭ ಮಾಡಿದೆ. ಟೂ ವೀಲರ್ಸ್ ಓಡ್ತಾ ಇದೆ. ಕೆಲವು ಆಟೋಗಳು ಕೂಡ ತನ್ನ ಸಂಚಾರವನ್ನು ಮಾಡ್ತಾ ಇದೆ. ಆದರೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಸಂಪೂರ್ಣ ಬಂದಾಗಿದೆ, ಯಾವುದೇ ಕೂಡ ಇಲ್ಲಿ ತೆರೆದಿಲ್ಲ. ಈ ಮೂಲಕ ವೀರ ಸೇನಾನಿಗಳಿಗೆ ಆದ ಅವಮಾನವನ್ನು ಅವರು ಖಂಡಿಸ್ತಾ ಇದ್ದಾರೆ. ಆ ಮೂಲಕ ಬಂದ್ಗೆ ಸಂಪೂರ್ಣವಾದಂಥ ಬೆಂಬಲವನ್ನು ವರ್ತಕರು ಕೊಟ್ಟಿದ್ದಾರೆ. ಈಗಾಗಲೇ ಚೇಂಬರ್ ಆಫ್ ಕಾಮರ್ಸ್ ಈ ನಿಟ್ಟಿನಲ್ಲಿ ಸಂಪೂರ್ಣ ಬೆಂಬಲವನ್ನು ನೀಡಿ ಕರೆ ನೀಡಿದೆ. ಹೀಗಾಗಿ ಗೋಣಿಕೊಪ್ಪ ವಾಣಿಜ್ಯ ನಗರ ಇವತ್ತು ಸಂಪೂರ್ಣ ಬಂದಾಗಿದೆ. ಆದರೆ ವಾಹನ ಸಂಚಾರ ಕೆಲವು ಕಡೆ ಹಾಗೆ ಹೋಗ್ತಾ ಇದೆ. ಖಾಸಗಿ ವಾಹನಗಳು ತನ್ನ ಸಂಚಾರವನ್ನು ಮಾಡ್ತಾ ಇದೆ. ಅದು ಹೊರತುಪಡಿಸಿ ಖಾಸಗಿ ಬಸ್ಗಳು ಮಾತ್ರ ಎಲ್ಲಿಯೂ ಕೂಡ ಸಂಚಾರ ಮಾಡ್ತಾ ಇಲ್ಲ.
ನಾನು ಸುಬ್ರಹ್ಮಣಿ, ತಿರುವಳ್ಳುವರ್ ಸಮಾಜ ಸಂಘದ ಅಧ್ಯಕ್ಷ.
ವೀರ ಸೇನಾನಿಗಳಿಗೆ ಆಗಿದಂಥ ಅವಮಾನವನ್ನು ಖಂಡಿಸ್ತೇವೆ. ಕೊಡಗು ಬಂದಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಜಿಲ್ಲೆಯಲ್ಲಿ ಇಂಥ ಪ್ರಕರಣಗಳು ಎಂದಿಗೂ ನಡೆಯಬಾರದು. ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಈ ಮೂಲಕ ತಿರುವಳ್ಳುವರ್ ತಮಿಳ್ ಸಂಘ ಒತ್ತಾಯಿಸುತ್ತದೆ.
ಈಗ ತಾವು ಏನು ನೋಡ್ತಾ ಇದ್ದೀರಿ ವೀಕ್ಷಕರೇ, ಬಸ್ಗೋಸ್ಕರ ಕಾಯ್ತಾ ನಿಂತಿದ್ದಾರೆ. ಆಗ ಸಹಜವಾಗಿ ಈ ಭಾಗದಲ್ಲಿ ಖಾಸಗಿ ಬಸ್ಸುಗಳು ಹೆಚ್ಚಾಗಿ ಸಂಚಾರ ಮಾಡ್ತವೆ. ಆದರೆ ಇವತ್ತು ಖಾಸಗಿ ಬಸ್ಸು ಸಂಪೂರ್ಣ ಆ, ನಿಲುಗಡೆ ಆಗಿದ್ದರಿಂದ ಆ, ಸರ್ಕಾರಿ ಬಸ್ಸಿಗೆ ಸಾರ್ವಜನಿಕರು ಆ, ಎದುರು ನೋಡ್ತಾ ಇದ್ದಾರೆ. ಇದರಿಂದ ಸಹಜವಾಗಿ ಬಸ್ ಬಂದ್ನ ಬಿಸಿ ಎಲ್ಲರಿಗೆ ಕಾಡ್ತಾ ಇದೆ.
ನಮಸ್ಕಾರ, ನಾನು ಮುರುಘಾ ಎಚ್ ಬಿ, ದಲಿತ ಸಂಘರ್ಷ ಸಮಿತಿಯ ಮೆಂಬರ್ ಆಗಿದ್ದೀನಿ. ಸೊ ಇವತ್ತಿನ ಬಂದಿಗೆ ನಮ್ಮ ಸಂಪೂರ್ಣ ಬೆಂಬಲ ಕೂಡ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಏನಂತಂದರೆ, ಇಂಥ ವಿಚಾರಗಳು ಯಾವತ್ತೂ ಕೂಡ ಕೊಡಗಿನಲ್ಲಿ ಮರುಕಳಿಸಬಾರದು. ಮರುಕಳಿಸದಲ್ಲಿ ಜನರು ಕೂಡ ಇದನ್ನು ತೀವ್ರವಾಗಿ ಖಂಡನೆ ಕೂಡ ವ್ಯಕ್ತಪಡಿಸ್ತಾರೆ. ನಮ್ಮದು ಕೂಡ ಈ ಮೂಲಕ ನಾವು ಕೂಡ ಖಂಡನೆ ವ್ಯಕ್ತಪಡಿಸ್ತೀವಿ.
ಈಗಾಗಲೇ K S R T C Mysuru ಭಾಗದಿಂದ ವಿರಾಜಪೇಟೆ ಗೋಣಿಕೊಪ್ಪ ಮಾರ್ಗವಾಗಿ ತೆರಳುತ್ತಾ ಇದೆ. ಬಸ್ಗೆ ಜನರು ಕೂಡ ಕಾಯ್ತಾ ಇದ್ದಾರೆ. ಈಗ ತಾವು ಏನು ನೋಡ್ತಾ ಇದ್ದೀರಿ, ಆ, ಮೈಸೂರು ಭಾಗದಿಂದ ಸರ್ಕಾರಿ ಬಸ್ಸು ತನ್ನ ಪ್ರ ಪ್ರಯಾಣವನ್ನು ಆರಂಭಿಸಿದೆ. ಆ, ಸಾಕಷ್ಟು ಸಂಖ್ಯೆಯಲ್ಲಿ ಆ, ಬಸ್ಸಲ್ಲಿ ಜನ ಕೂಡ ಇದ್ದಾರೆ. ಬಸ್ಸಿಗೆ ಹತ್ತಲಿಕ್ಕೆ ಜನ ಕೂಡ ಆ, ಓಡ್ತಾ ಇದ್ದಾರೆ. ಇದು ಕಾರಣ ಏನಂದರೆ, ಖಾಸಗಿ ಬಸ್ಸುಗಳ ಸಂಚಾರ ನಿಲುಗಡೆ ಆಗಿರೋದ್ರಿಂದ ಈ ರೀತಿ ಬಸ್ಸಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹತ್ತಾ ಇದ್ದಾರೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.